ಆತ್ಮೀಯರೇ ನಮಸ್ಕಾರ. ಒಂದು ವಿನಮ್ರ ವಿನಂತಿಯ ಜೊತೆಗೆ ತಮ್ಮೆದುರಿನಲ್ಲಿ ಬಂದಿದ್ದೇನೆ. ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ಹೊನಗೆದ್ದೆ ಎಂಬ ಊರಿನ ಒಬ್ಬರು ವೈದಿಕರು ಶ್ರೀ ರಾಮಕೃಷ್ಣ ಭಟ್ ದುಂಡಿ ಅಂತ ಹೇಳಿ ಪೌರೋಹಿತ್ಯವನ್ನು ಮಾಡಿ ಜೀವನವನ್ನು ನಡೆಸ್ತಾ ಇದ್ದಂಥವರು. ಬದುಕಿನ ಉಪವೃತ್ತಿಯಾಗಿ ಸ್ವಲ್ಪ ಪ್ರಮಾಣದ ಕೃಷಿಯು ಕೂಡ ಇತ್ತು. ಒಂದು ನೆಮ್ಮದಿಯ ಬದುಕು ಅಂತಲೇ ಹೇಳಬೇಕು. ಆದರೆ ಕಳೆದ ಎರಡು ವರ್ಷಗಳ ಹಿಂದಿನ ಒಂದು ಘಟನೆ, ಅವರ ಏಕಮಾತ್ರ ಪುತ್ರ ಮಂಜುನಾಥ ಭಟ್, ಕೇವಲ ಇಪ್ಪತ್ತಾರು ವರ್ಷದ ಯುವಕ, ಅದೇನೋ ಗೊತ್ತಿಲ್ಲ, ಎರಡು ಕಿಡ್ನಿಗಳು ಕೂಡ ಕಾರ್ಯವನ್ನು ನಿಲ್ಲಿಸಿಬಿಟ್ಟು ತೀವ್ರವಾದಂತಹ ಅನಾರೋಗ್ಯ. ಈ ಸಂದರ್ಭದಲ್ಲಿ ಹುಬ್ಬಳ್ಳಿಯ ತತ್ವಾದರ್ಶ ಆಸ್ಪತ್ರೆಯನ್ನು ಅವರು ಮೊದಲು ಸಂದರ್ಶನ ಮಾಡ್ತಾರೆ. ಅಲ್ಲಿನ ವೈದ್ಯರ ನಿರ್ದೇಶನದಂತೆ ಕೆ ಎಸ್ ಹೆಗ್ಡೆ ನಿಟ್ಟೆ ಮಂಗಳೂರು ಇಲ್ಲಿಯ ಆಸ್ಪತ್ರೆಯಲ್ಲಿ ವಿಶೇಷವಾದಂತಹ ಚಿಕಿತ್ಸೆಗೆ ಒಳಪಡ್ತಾರೆ. ಫಲಿಸೋದಿಲ್ಲ. ಒಂದು ತಿಂಗಳುಗಳ ನಿರಂತರ ಚಿಕಿತ್ಸೆ, ಸರಿಸುಮಾರು ಒಂದೂವರೆ ಲಕ್ಷ ರೂಪಾಯಿಗಳಷ್ಟು ಖರ್ಚನ್ನು ಮಾಡಿ ಪುನಃ ಮನೆಗೆ ಬರ್ತಾರೆ. ಹೊಸ ಕಿಡ್ನಿ ಸಿಕ್ಕಿದರೆ ಅನುಕೂಲ ಎನ್ನುವಂತಹ ಚಿಂತನೆಯಲ್ಲಿ ಸಾಕಷ್ಟು ಆ ಬಗ್ಗೆಯೂ ಕೂಡ ಪ್ರಯತ್ನವನ್ನು ಪ್ರಾರಂಭ ಮಾಡ್ತಾರೆ. ಆದರೆ ಕಿಡ್ನಿ ಕಾರ್ಯಕ್ಷಮತೆಯನ್ನು ಕಳೆದುಕೊಂಡದ್ದರಿಂದ ಡಯಾಲಿಸಿಸ್ ಅನಿವಾರ್ಯವಾಯಿತು. ಪುನಃ ವಾರಕ್ಕೆ ಮೂರು ಬಾರಿಯಂತೆ ಒಂದು ಸಲಕ್ಕೆ ಹದಿನೇಳು ಸಾವಿರ ರೂಪಾಯಿ ಖರ್ಚಿನಂತೆ ಒಂದೂವರೆ ವರ್ಷಗಳ ಕಾಲ ಆತ್ಮೀಯರೇ ಡಯಾಲಿಸಿಸ್ ಚಿಕಿತ್ಸೆಯನ್ನು ಮಾಡಿಸಿಕೊಳ್ತಾರೆ. ಸರಿಸುಮಾರು ಎಂಟು ಲಕ್ಷ ರೂಪಾಯಿಗಳು ಈ ಡಯಾಲಿಸಿಸ್ಗೆ ಅವರಿಗೆ ಖರ್ಚಾದಂತಹದ್ದು. ಅಂತೂ ಭಗವಂತನ ಅನುಗ್ರಹವೋ ಅದು ಯಾವ ಪ್ರಾರ್ಥನೆ ಫಲಿಸಿತೋ ಗೊತ್ತಿಲ್ಲ, ಕಿಡ್ನಿ ಸಿಕ್ಕಿದೆ. ಹಿಂದಿನ ಪಕ್ಷದಲ್ಲಿ ಬೆಂಗಳೂರಿನ ಬಿ ಜಿ ಎಸ್ ಆಸ್ಪತ್ರೆ ಕೆಂಗೇರಿ ಇಲ್ಲಿ ಕಿಡ್ನಿ ಕಸಿ ಚಿಕಿತ್ಸೆ ಅತ್ಯಂತ ಯಶಸ್ವಿಯಾಗಿ ನೆರವೇರಿದೆ. ಆದರೆ ಇಷ್ಟಾಗುವಾಗ ಸುಮಾರು ಇಪ್ಪತ್ನಾಲ್ಕು ಲಕ್ಷ ರೂಪಾಯಿಗಳ ಖರ್ಚು ಅವರಿಗೆ ಬಂತು. ಒಂದು ಮಧ್ಯಮ ವರ್ಗದ ಕುಟುಂಬಕ್ಕೆ ಇದು ಅತ್ಯಂತ ಆಘಾತಕರವಾದಂತಹ ಸಂದರ್ಭ ಅಂತ ನಾನು ಮತ್ತೆ ಪ್ರತ್ಯೇಕವಾಗಿ ವಿವರಿಸಬೇಕಾದ್ದಿಲ್ಲ. ಒಂದು ಕಡೆಯಲ್ಲಿ ಮಗನನ್ನು ಉಳಿಸಿಕೊಳ್ಳಲೇಬೇಕು ಎನ್ನುವಂತಹ ಆ ತೀವ್ರವಾದಂತಹ ಪ್ರಯತ್ನ ಯಾರಿಗಿಲ್ಲ ಹೇಳಿ. ಅಂತಹ ತೀವ್ರವಾದಂತಹ ಪ್ರಯತ್ನದಲ್ಲಿ ಆ ತಂದೆ ತಾಯಿಗಳು ಬಹಳ ನೊಂದಿದ್ದಾರೆ, ಬಹಳ ಬೆಂದಿದ್ದಾರೆ. ಸಾಕಷ್ಟು ಸಾಲವೂ ಕೂಡ ಆಗಿದೆ. ಪ್ರಸ್ತುತ ಇನ್ನೂ ಅನೇಕ ದಿವಸಗಳ ಚಿಕಿತ್ಸೆ ಹಾಗೆ ಉಳಿದುಕೊಂಡಿದೆ. ಅಷ್ಟಾಗುವಾಗ ಎಂಟರಿಂದ ಹತ್ತು ಲಕ್ಷ ರೂಪಾಯಿಗಳ ಇನ್ನೂ ಖರ್ಚನ್ನು ತಿಳಿಸಿರ್ತಾರೆ. ಈಗ ನಿತ್ಯವೂ ಕೂಡ ಔಷಧ ಮತ್ತು ಚಿಕಿತ್ಸೆಗೆ ಸೇರಿ ಪ್ರತಿನಿತ್ಯದ ವೆಚ್ಚ ಹದಿನೈದು ಸಾವಿರ ರೂಪಾಯಿಗಳು. ಅತ್ಯಂತ ಸ್ವಾಭಿಮಾನದ ಒಂದು ಬದುಕನ್ನು ಕಟ್ಟಿಕೊಂಡಿದ್ದಂತಹ ರಾಮಕೃಷ್ಣ ಭಟ್ರಿಗೆ ಈಗ ದಿಕ್ಕೆ ತೋಚದಂತಾಗಿದೆ. ಅವರ ಶ್ರೀಮತಿಯವರು ಕೂಡ ಅಂಗನವಾಡಿ ಕಾರ್ಯಕರ್ತೆಯಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದವರು. ಪ್ರಸ್ತುತ ಅವರಿಗೂ ಕೂಡ ಯಾವುದೇ ಸಂಬಳ ಇತ್ಯಾದಿಗಳ ಇಲ್ಲ. ಯಾಕೆ ಅಂತ ಕೇಳಿದರೆ ಆ ತಾಯಿ ಮಗನ ಸೇವೆಯಲ್ಲಿ ನಿರತಳಾಗಿದ್ದಾಳೆ. ಈ ಸಂದರ್ಭದಲ್ಲಿ ವಸುಧೈವ ಕುಟುಂಬಕಂ, ಈ ಸಮಾಜ ನಾವೆಲ್ಲರೂ ಕೂಡ ಒಂದು ಕುಟುಂಬವಾಗಿ ಆ ನೊಂದು ಬೆಂದಿರುವಂತಹ ಕುಟುಂಬದ ಜೊತೆ ನಿಲ್ಲಬೇಕಾದಂತಹ ಅನಿವಾರ್ಯತೆ ಬಂದಿದೆ. ಬಂಧುಗಳೇ, ತಮ್ಮೆಲ್ಲರಲ್ಲಿ ಕೇಳಿಕೊಳ್ಳುವಂತಹದ್ದಿಷ್ಟೇ, ನಮಗೆ ನಮ್ಮ ಕುಟುಂಬಕ್ಕೆ ಅಂತ ನಾವು ಬದುಕುವಂತಹದ್ದು ವರ್ಷದ ಮುನ್ನೂರ ಅರವತ್ತೈದು ದಿವಸ ಇರುವಂತಹದ್ದೇ. ಆದರೆ ನಮ್ಮ ಬದುಕಿನ ಒಂದೇ ಒಂದು, ಈ ವರ್ಷದ ಒಂದೇ ಒಂದು ದಿವಸದ ನಮ್ಮ ಸಂಭಾವನೆ ಅಥವಾ ನಮ್ಮ ಆದಾಯದ ಆ ಉಳಿತಾಯದ ಒಂದು ಅಂಶವನ್ನು ನಾವು ಈ ಕುಟುಂಬದ ಪರವಾಗಿ ಪ್ರೀತಿಯಿಂದ ಕೊಡೋಣವಾಗಲಿ. ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡೋಣ. ಅತ್ಯಂತ ಶೀಘ್ರದಲ್ಲಿ ಮಂಜುನಾಥ್ ಭಟ್ಟಿಯವರ ಆರೋಗ್ಯ ಸುಧಾರಿಸಿ ಅವರು ಕೂಡ ನಮ್ಮೆಲ್ಲರಂತೆ ನೆಮ್ಮದಿಯಿಂದ ಜೀವನವನ್ನು ಕಟ್ಟಿಕೊಳ್ಳುವಂತಾಗಲಿ ಅಂತ ಪ್ರಾರ್ಥನೆ ಮಾಡೋಣ. ಹಾಗೂ ಆ ಹಿರಿಯ ದಂಪತಿಗಳಿಗೂ ಕೂಡ ಯಾವುದೇ ಮಾನಸಿಕ ಒತ್ತಡ, ಆತಂಕ ಇತ್ಯಾದಿಗಳು ಆಗದೇ ಇರತಕ್ಕಂಥ ರೀತಿಯಲ್ಲಿ ಕಷ್ಟದ ಸನ್ನಿವೇಶವನ್ನು ನಿಭಾಯಿಸುವುದಕ್ಕೆ ಪೂರಕವಾದಂತಹ ಸಾಮರ್ಥ್ಯವನ್ನು ಭಗವಂತ ಕೊಡಲಿ ಎಂಬಂತಹ ಪ್ರಾರ್ಥನೆಯ ಜೊತೆಗೆ ನಾವೆಲ್ಲರೂ ಕೂಡ ನಮ್ಮ ಕೈಯಿಂದ ಎಷ್ಟು ಸಾಧ್ಯವೋ ಅಷ್ಟನ್ನು ಈ ಸಂದರ್ಭದಲ್ಲಿ ಅವರಿಗೆ ಪ್ರೀತಿಯಿಂದ ಕಳುಹಿಸಿಕೊಡೋಣ. ಆ ಮೂಲಕವಾಗಿ ಆ ಕುಟುಂಬದ ಕಷ್ಟದಲ್ಲಿ ನಾವೆಲ್ಲರೂ ಕೂಡ ಜೊತೆ ನಿಲ್ಲೋಣ. ನಾವು ಅಂತರಂಗದಲ್ಲಿರ್ತಕ್ಕಂತಹ ಪ್ರೀತಿಯನ್ನು ಹಂಚಿಕೊಳ್ಳುವುದಕ್ಕೆ ಇಂತಹ ಅವಕಾಶಗಳು ಬರೋದು ಬೇಡ, ಆದರೆ ಬಂದಾಗ ಆ ಅವಕಾಶವನ್ನು ನಾವು ಸದ್ಬಳಕೆ ಮಾಡೋಣ. ಯಾಕೆ ಅಂತ ಹೇಳಿದರೆ ಇದು ಭಗವಂತನಿಗೆ ಬಹಳ ಪ್ರೀತಿಯಾಗ್ತದೆ. ಇಷ್ಟೇ ಪ್ರಾರ್ಥನೆ. ಈ ವಿಡಿಯೋವನ್ನು ನೋಡಿದ ಮೇಲೆ ನೀವು ನಿಮ್ಮ ಪ್ರೀತಿಯನ್ನು ಆ ಕುಟುಂಬದ ಮೇಲೆ ವ್ಯಕ್ತಪಡಿಸಿ, ಹಾಗೆ ನಿಮ್ಮವರಿಗೂ ಕೂಡ ತಿಳಿಸಿ. ಈ ವಿಡಿಯೋವನ್ನು ಹೆಚ್ಚೆಚ್ಚು ಗುಂಪುಗಳಿಗೆ ಹಂಚಿಕೊಳ್ಳಿ. ಆ ಕುಟುಂಬಕ್ಕೆ ಎಷ್ಟಾದರೂ ಅಷ್ಟು ಒಂದು ಸಹಾಯ ಸಹಕಾರ ಆದರೆ ಜೀವನದುದ್ದಕ್ಕೂ ಕೂಡ ಅವರು ಸ್ಮರಿಸಿಕೊಳ್ತಾರೆ. ಆ ಮೂಲಕವಾಗಿ ಯಾರೋ ನಮ್ಮೊಳಗಿರತಕ್ಕಂಥ ನಮ್ಮೊಳಗೆ ಯಾರೋ ಒಬ್ಬ ನಿಜವಾಗಿ ಭಗವಂತನ ಆ ಅಂಶವೇ ಇರಬಹುದು. ಭಗವಂತನ ಅನುಗ್ರಹ ಸಿದ್ಧಿಸಿದರೆ ಅವರ ಜೀವನ ಖಂಡಿತ ಒಳ್ಳೆಯ ದಾರಿಗೆ ಬರುತ್ತದೆ. ನಮಗೂ ಕೂಡ ಜೀವನದಲ್ಲಿ ಇಂಥ ಒಂದು ಕಷ್ಟದಲ್ಲಿರುವವರಿಗೆ ಸಹಕಾರ ಮಾಡಿದಂತಹ ಧನ್ಯತೆಯು ಕೂಡ ಇರ್ತದೆ. ಅತ್ಯಂತ ಕಷ್ಟದಲ್ಲಿರುವವರಿಗೆ ಮಾಡಿದಂತಹ ಸಹಾಯ ಅದು ಬಹಳ ನಮಗೂ ಕೂಡ ಫಲವನ್ನು ಕೊಡುವಂತಹದ್ದಾಗಿರುತ್ತದೆ. ಮತ್ತು ಇಂದು ನಾವು ಕೊಡುವವರಾದರೆ ನಾಳೆ ನಮಗೂ ಕೂಡ ಭಗವಂತ ಯಾವುದೋ ರೂಪದಲ್ಲಿ ಜೊತೆಗಿದ್ದು ಕೊಡುತ್ತಾನೆ ಎಂಬಂತಹ ನಂಬಿಕೆಯ ಜೊತೆಗೆ ನಾವು ಬಂದವರಾದ್ದರಿಂದ ಬಂಧುಗಳೇ, ಸಾಮಾಜಿಕ ಕರ್ತವ್ಯದ ರೀತಿಯಲ್ಲಿ ಆ ಕುಟುಂಬದ ಜೊತೆಗೆ ನಾವೆಲ್ಲರೂ ಕೂಡ ನಿಲ್ಲೋಣ ಎಂಬಂತೆ ತಮ್ಮೆಲ್ಲರಲ್ಲಿ ವಿನಂತಿಸಿಕೊಳ್ತಾ, ನನ್ನ ಒಂದು ದಿವಸದ ಸಂಭಾವನೆಯನ್ನು ನಾನು ಆ ಕುಟುಂಬಕ್ಕೆ ಈಗಾಗಲೇ ಸಮರ್ಪಣೆ ಮಾಡಿದ್ದೇನೆ. ತಾವು ಕೂಡ ತಮ್ಮ ಶಕ್ತ್ಯಾನುಸಾರ ಆ ಕುಟುಂಬಕ್ಕೆ ಸಹಕರಿಸಬೇಕು ಅಂತ ಹೇಳಿ ಅತ್ಯಂತ ವಿನಮ್ರತೆಯಿಂದ ಪ್ರಾರ್ಥಿಸಿಕೊಳ್ಳುತ್ತೇನೆ. ನಮಸ್ಕಾರ.